ಹಲೋ ನನ್ನ ಗೆಳೆಯರೇ, prajwalrevanna ಅವರದು ಅಂತ ಹೇಳಲಾಗುತ್ತಿರುವ ಆ ವಿಡಿಯೋಗಳು ರೇವಣ್ಣ ಅವರದೇನಾ? ಈಗ ರೇವಣ್ಣ ಅವರು ಮಗ ಪ್ರಜ್ವಲ್ ಅವರು ಎಲ್ಲಿದ್ದಾರೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. prajwalrevanna ಅವರದು ಅಂತ ಹೇಳಲಾಗುತ್ತಿರುವ ಆ ವಿಡಿಯೋಗಳು ಅಂದರೆ ರಾಸಲೀಲೆ ವಿಡಿಯೋಗಳ ಪ್ರಕರಣ ದಿಕ್ಕೊಂದು ಈಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಳ್ತಾ ಇದೆ. ಈಗಾಗಲೇ ಸರ್ಕಾರ ಎಸ್ ಐ ಟಿಗೆ ತನಿಖೆಯನ್ನು ವಹಿಸಿದೆ. prajwalrevanna ಈಗಾಗಲೇ ದೇಶ ಬಿಟ್ಟಿದ್ದಾರೆ. ರಾಜಕೀಯ ಕೆಸರಾಟಗಳು ಈಗ ನಡೀತಾ ಇದ್ದಾವೆ. ಹೀಗಿರುವಾಗಲೇ ಈ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಗ್ತಿದೆ. ಈ ಕರ್ಮಕಾಂಡವನ್ನು ವೈರಲ್ ಮಾಡಿದ್ಯಾರು? ಈ ಕರ್ಮಕಾಂಡ ಎಲ್ಲಿಂದ ಬಂತು ಅನ್ನೋದು ನಮಗೆ ಈಗ ಪ್ರಶ್ನೆಯಲ್ಲಿ ಉಳಿದಿದೆ. ಅಷ್ಟೊತ್ತಲ್ಲೇ hdkumarswamy ಅವರು ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಮಹಾನಾಯಕರು ಈ ಈ ವಿಡಿಯೋಗಳನ್ನು ವೈರಲ್ ಮಾಡುತ್ತಿದ್ದಾರೆ, ಅದರಲ್ಲಿ ಪ್ರಜ್ವಲ್ ಅವರು ಇಲ್ಲ ಎಂದು hdk ಅವರು ಹೇಳಲಾಗುತ್ತಿದೆ. ವೈರಲ್ ವಿಡಿಯೋಗಳ ಸೂತ್ರಧಾರಿ ಅನ್ನೋ ಆರೋಪವು ಈಗ dkshivakumar ಅಂದರೆ ಕಾಂಗ್ರೆಸ್ನ ಮಹಾನಾಯಕರೆಂದೇ ಹೆಸರು ಪಡೆದಿರುವ dkshivakumar ಅವರ ಮೇಲೆ ಬರ್ತಾ ಇದೆ. Car driver Karthik pen drive ಅನ್ನು ದೇವರಾಜೇಗೌಡರಿಗೆ ಬಿಟ್ಟರೆ ಯಾರಿಗೂ ಕೊಟ್ಟಿಲ್ಲ ಅಂತ ಹೇಳುತ್ತಿದ್ದಾರೆ. ಅಂದರೆ ಕಾರ್ ಡ್ರೈವರ್ ಆಗಿರುವಂಥ ಕಾರ್ತಿಕ್ ಅವರು ದೇವರಾಜೇಗೌಡರಿಗೆ ಈ ವಿಡಿಯೋವನ್ನು ಕೊಟ್ಟಿದ್ದಾರೆ. ಅಲ್ಲಿಂದ ದೇವರಾಜೇಗೌಡರಿಂದ ಈ ವಿಡಿಯೋಗಳು ಕಾಂಗ್ರೆಸ್ ಮಹಾನಾಯಕರಿಗೆ ಹೋಗಿದ್ದಾವೆ. ಅಲ್ಲಿಂದ ಆ ಮಹಾನಾಯಕರು ಈ ವಿಡಿಯೋವನ್ನು hassan ದಲ್ಲೆಲ್ಲ ವೈರಲ್ ಮಾಡಿದ್ದಾರೆ ಎಂದು ಕೇಳಿ ಬರ್ತಾ ಇದೆ.